ಭಕ್ತಿಯಿಂದ ಪೂಜಿಸಿರುವ ಈ ಬಡವರನ್ನ ಕಾಪಾಡುವಂತ ಹೊಣೆ ನಿನ್ನ ಹತ್ರನೇ ಕೂಡಿದೆಯಪ್ಪ. ನಾನೊಬ್ಬಳು ಅನಾಥೆ, ಹುಟ್ಟುತ್ತಲೇ ತಂದೆ ತಾಯಿಗಳು ಕಳೆದುಕೊಂಡು ಅನಾಥಳಾದೆ. ಆದ್ರೆ ನನ್ನ ಭಾವ ನನ್ನನ್ನು ಕರ್ಕೊಂಡು ಬಂದು ಪ್ರೀತಿ ವಾತ್ಸಲ್ಯವನ್ನ ನೀಡಿ ಜೋಪಾನ ಮಾಡಿದ್ರು. ತಂದೆಯಾಗಿ ತಾಯಿಯಾಗಿ ನನಗೆ ಆರೈಕೆಯನ್ನ ನೀಡಿದ್ರು. ಆ ನನ್ನ ಭಾವನೆಗೆ ಹಾಗೂ ನನ್ನ ಮುದ್ದಿನ ಮಾವಂದಿರಿಗೆ ಯಾವುದೇ ಕಷ್ಟ ಕಾರ್ಪಣ್ಯಗಳು ಬಾರದೇ ಇರುವಂತೆ ಕಾಪಾಡು ಅಂತ ನಿನ್ನ ಹತ್ರ ಭಕ್ತಿಯಿಂದ ಶರಗೊಂಡು ಪ್ರಾರ್ಥಿಸ್ತೀನಪ್ಪ ತಂದೆ.
ಗಂಗಾ ಗಂಗಾ ಅಣ್ಣಂತರಲ್ಲಿ ಬುದ್ಧಿವರ್ಮ,
ಬನ್ನಿ ಮಾವ, ಈಗ ಬಂದ್ರ? ಮೊದಲು ದೇವರಿಗೆ ನಮಸ್ಕರಿಸಿ. ಮಾವ, ಅರ್ಜುನ್ ಮಾವ ಹಾವುದರ ದ್ಯಾಮನ್ ಜೊತೆಗೆ ಚಕ್ಕಡಿ ಸ್ಪರ್ಧೆ ಇದೆ ಅಂತ ಹೋಗಿದ್ದಾರೆ. ಇನ್ನು ಗುರ್ಲಿಂಗ್ ಮಾವ ಹೊಲಕ್ಕೆ ಹೋಗಿ ಬರ್ತೀನಿ ಅಂತ ಹೋಗಿದ್ದಾರೆ. ಆ ಜಯರಾಜ್ ಕಡೆಯವರು ಫ್ಯಾಕ್ಟರಿ ಕಟ್ಟುವ ನೆಪಕ್ಕೆ ಆಳುಗಳಿಗೆ ಹೇಳಿ ನಮ್ಮ ಹೊಲಕ್ಕೆ ಬೇಲಿ ಹಾಕ್ಸಿದ್ದಾರಂತೆ. ವಿಚಾರಕ್ಕೆ ಮಾಡ್ಕೊಂಡು ಬರ್ತೀನಿ ಅಂತ ಗುರ್ಲಿಂಗ್ ಮಾವ ಹೋಗಿದ್ದಾರೆ. ಸಮಯ ಆಯ್ತು, ಇನ್ನೇನ್ ಬರಬಹುದು.
ನಮ್ಮಂತ ಬಡವರ ಬದುಕು ಕಾಲ ಅಲ್ಲಮ್ಮ, ಇದು ಕಟುಕ ಶ್ರೀಮಂತರ ಕಾಲ. ಅದಕ್ಕಂತೆ ಗಾಂಧೀಜಿಯವರು ಮಾತು ಹೇಳಿದ್ದಾರೆ, ಬಡವ ಬದುಕಿದರೆ ಭಾರತವೇ ಬದುಕಿತು ಅಂತ. ಆದ್ರೆ ಫ್ಯಾಕ್ಟರಿ ಎಂಬ ಭೂತಕ್ಕೆ ಸಿಕ್ಕು ನಮ್ಮಂತ ಸಣ್ಣ ಸಣ್ಣ ರೈತರು ಬದುಕೆಲ್ಲ ಸವಾಲಿ ಕೆಲಸ ಆಗಿದೆ. ಅಷ್ಟೇ ಯಾಕಮ್ಮ, ಬಡವರ ಆಸ್ತಿಯ ಕಬಳಿಸುವ ಬಂಡ ಶ್ರೀಮಂತರು ತುಂಬಿಕೊಂಡಿದ್ದಾರೆ.
ಹೋಗ್ಲಿ ಬಿಡಿ ಮಾವ, ಇವತ್ತು ನಿಮ್ಮ ಬಿ ಕಾಮ್ ಪರೀಕ್ಷೆ ಫೈನಲ್ ರಿಸಲ್ಟ್ ಇತ್ತಲ್ಲ, ಏನಾಯ್ತು?
ಫಸ್ಟ್ ಕ್ಲಾಸ್ನಲ್ಲಿ ಪಾಸ್ ಆಗಿದ್ದೀನಿ ಗಂಗಾ, ಅದನ್ನ ಹೇಳಲೇ ಬಂದೆ.
ತುಂಬಾ ಸಂತೋಷವಾಯ್ತು ಮಾವ. ಆ ದೇವರು ನಿಮ್ಮನ್ನ ಯಾವಾಗ್ಲೂ ಹೀಗೆ ಚೆನ್ನಾಗಿಟ್ಟಿರ್ಲಿ.
ದೇವರು ಎಲ್ಲಿದ್ದಾನಮ್ಮ ನಿನ್ನ ದೇವರು? ಗರ್ಭಗುಡಿಯಲ್ಲಿ ಕಲ್ಲಲ್ಲಿ ಕಲ್ಲಾಗಿ ಕುಂತಿದ್ದಾನೆಯಾ ನಿನ್ನ ದೇವರು? ಈ ನಿನ್ನ ದೇವರು ನಮ್ಮಂತ ಬಡವರು ಕಾಯ್ತಿದ್ದಂದ್ರ ಈ ನಿನ್ನ ದೇವರ ದೊಡ್ಡ ದೊಡ್ಡ ದೇವಸ್ಥಾನದೊಳಗ ಮಾನವ ನಿರ್ಮಿತ ಸಿ ಸಿ ಕ್ಯಾಮೆರಾಗಳು ಯಾಕೆ ಇರ್ತಾ ಇದ್ವು? ಅಷ್ಟೇ ಯಾಕಮ್ಮ, ಬಡವ ಮಾಡಿದ ಆಭರಣ ಕಾಯಕ ಪೊಲೀಸ್ ಬಂದೋಬಸ್ತ್ ಯಾಕಿರ್ತಾ ಇತ್ತು? ತನ್ನ ಹಣೆ ಮೇಲೆ ಇರುವಂತ ಕಿರೀಟ, ಮೈ ಮೇಲೆ ಇರುವಂತ ಆಭರಣ ಕಾಯ್ಕೊಳ್ಳೋ ಶಕ್ತಿನ ನಿನ್ನ ದೇವರಿಗೆ ಇಲ್ಲದಿರುವಾಗ ನಮ್ಮಂತ ಬಡವನ್ ಕಾಯ್ತಾಳೆ ನಮ್ಮ ನಿನ್ನ ದೇವರು.
ಫೋಕಸ್ ಫೋಕಸ್ ರೀ.
ಶಂಕರ, ಯಾವಾಗ ಬಂದೆಪ್ಪ ಬೆಂಗಳೂರಿಂದ?
ಬಂದ ತಕ್ಷಣ ದೇವ್ರನ್ನ ಬೈತಾ ಇದೆಯಾ?
ಏನಪ್ಪ ನಿನಗೆ ದೇವರ ಅನ್ಯಾಯ ಮಾಡಿದ?
ಏನಿಲ್ಲ ಬಾಬಾ, ಇವತ್ತು ಮಾವನ ಜಿಲ್ಲೆ ಬಿ ಕಾಮ್ ಪರೀಕ್ಷೆ ಫೈನಲ್ ರಿಸಲ್ಟ್ ಇತ್ತು.
ಹೌದು.
ಮಾವ ನೋಡಿದ್ರೆ ಜಿಲ್ಲೆಗೆ ಫಸ್ಟ್ ರ್ಯಾಂಕ್ ಅಲ್ಲಿ ಫಸ್ಟ್ ಕ್ಲಾಸ್ ನಲ್ಲಿ ಪಾಸ್ ಆಗಿದ್ದಾರೆ. ಅದಕ್ಕೆ ನಾನೇನಂದೆ, ಮಾವ ಆ ದೇವರು ನಿಮ್ಮನ್ನ ಯಾವಾಗ್ಲೂ ಹೀಗೆ ಚೆನ್ನಾಗಿಟ್ಟಿರ್ಲಿ ಅಂದೆ. ಅದಕ್ಕೆ ಮಾವ,
ಅಲ್ಲಪ್ಪ, ಇಷ್ಟೊಂದು ಸಂತೋಷ ಸುದ್ದಿ ತಂದಿದ್ಯಾ, ಅಂಥದ್ರಲ್ಲಿ ದೇವ್ರನ್ನ ಬೈತಾ ಇದೆಯಾ? ದೇವ್ರು ಏನೋ ಮಾಡಿದ ನಿನಗೆ? ಅಲ್ಲ, ತಂದೆ ತಾಯಿಗಿಂತ ಮಿಗಿಲಾದ ದೇವರಿಲ್ಲ ಅಂತ ಬಲ್ಲವರು ಹೇಳಿದ್ದಾರೆ. ಅವ್ರಿಗಿಂತ ಮಿಗಿಲಾದ ಆಶೀರ್ವಾದ ನೀಡೋಣ ಈ ನಿನ್ನ ತಮ್ಮನಿಗೆ. ತುಂಬಾ ಸಂತೋಷಪ್ಪ, ತುಂಬಾ ಸಂತೋಷ.
ಮಾವ ನೀವು ಶಾಲೆ ಕಲಿತದ ಅನುಗುಣವಾಗಿ ನಿಮ್ಗೊಂದು ಒಳ್ಳೆಯ ನೌಕರಿ ಅಂತ ಸಿಕ್ಬಿಟ್ರೆ ನೀವು ಕಷ್ಟಪಟ್ಟು ಓದಿದ್ದಕ್ಕೂ ಈ ನಮ್ಮ ಜೀವನ ಸಾರ್ಥಕವಾದಂತಾಗತ್ತೆ.
ನೌಕರಿ ನಮ್ಮಂತವ್ರಿಗೆ ಎಲ್ಲಿ ಸಿಗ್ಬೇಕಮ್ಮ ನೌಕರಿ? ಅದಕ್ಕೆಟ್ಟ ಹೊಲಸು ಕೊಳತು ನಾರುತ್ತಿರುವ ಈ ರಾಜ್ಯ ರಾಜಕೀಯ ರಾಕ್ಷಸರು ತುಂಬಿಕೊಂಡಿರುವಾಗ ನಮ್ಮಂತವ್ರಿಗೆ ಎಲ್ಲಿ ಸಿಗ್ಬೇಕಮ್ಮ ನೌಕರಿ?
ಯಾಕೋ ಶಂಕರ, ನೌಕರಿ ಬಗ್ಗೆ ಅಷ್ಟೊಂದು ಯಾಕೋ ಕಮ್ಮಿಯಾಗಿ ಮಾತಾಡ್ತಾ ಇದೆಯೋ? ಯಾಕೋ ನಾನಿದ್ದೀನಿ, ನಿನ್ನ ಅಣ್ಣ ಅರ್ಜುನ ಇದ್ದಾನೆ. ನಮ್ಮ ಹೊಲದಲ್ಲಿ ಆಗದೆ ಹೋದ್ರು ಇನ್ನೊಬ್ಬರ ಹೊಲದಲ್ಲಿ ಆದ್ರೂ ಕೂಲಿ ನಾಲಿ ಮಾಡಿ ನಮ್ಮ ತಮ್ಮನೊಬ್ಬನ ಬಿ ಎ ಬಿ ಕಾಮ್ ಕಲಿಸ್ಬೇಕಂತ ನೂರಾರು ಕನಸು ಕಂಡವ್ರು ನಾವು. ಅಂಥದ್ರಲ್ಲಿ ನೌಕರಿ ಬಗ್ಗೆ ಇಷ್ಟೊಂದು ಯಾಕೋ ಕಮ್ಮಿಯಾಗಿ ಮಾತಾಡ್ತೀವಿ?
ಅಣ್ಣ, ಆಡು ಹಸಿದಿದೆ ಅಂದ್ರೆ ಹಿಡಿಕಾಳು ಹಾಕಿ ಹಸಿವು ನೀಗಿಸಬಲ್ಲ ಈ ಬಡವ. ಅದೇ ಆನೆ ಬಂದು ಹಸಿದು ನಿಂತರೆ ಹಸಿವು ನೀಗಿಸಬಲ್ಲನೇ ಬಡವ. ಸಾಧ್ಯವೇನಣ್ಣ? ಆ ಜಯರಾಜನ ಆಳುಗಳು ನಮ್ಮ ತೋಟಕ್ಕೆ ಬೇಲಿ ಹಾಕಿದ್ರಂತನ, ಏನಾಯ್ತಣ್ಣ ಅದು?
ಹೌದಪ್ಪ, ತನ್ನ ಆಸ್ತಿಯಲ್ಲಿ ಅವನು ಒಂದು ಫ್ಯಾಕ್ಟ್ರಿ ಕಟ್ತಾ ಇದ್ದಾನೆ. ಆ ಫ್ಯಾಕ್ಟ್ರಿಗೆ ಹೋಗ್ಬೇಕಾದ್ರೆ ನಮ್ಮ ಮೂರು ಎಕರೆ ಜಮೀನು ಅವನಿಗೆ ಅಡ್ಡಾಗಿ ನಿಂತಿದೆ. ಆ ಜಮೀನನ್ನ ಬಿಟ್ಟು ಕೊಡು ಅಂದ. ನಾನು ಬಿಟ್ಟು ಕೊಡೋದಿಲ್ಲ ಅಂದೆ. ಅಷ್ಟಕ್ಕೆ ನಮ್ಮ ಹೊಲಕ್ಕೆ ಬೇಲಿ ಹಾಕ್ತಾ ಇದ್ದಾನೆ. ಆ ಬೇಲಿ ಹಾಕೋದು ತಡೆಯೋದಕ್ಕೆ ಹೋದ್ರೆ ಆ ದೊಡ್ಡ ಶ್ರೀಮಂತ ಆಳುಗಳ ಕಡೆಯಿಂದ ನಮ್ಮ ಹೊಲದಲ್ಲಿರುವ ಬನ್ನಿ ಮಹಾಕಾಳಿ ಗಿಡಕ್ಕೆ ನನ್ನನ್ನು ಕಟ್ಟಿ ಮೈಯೆಲ್ಲ ಪಾಸಂದೆ ಬರುವ ಹಾಗೆ ಬರೆದ್ಬಿಟ್ಟಪ್ಪ.
ಅಣ್ಣ, ಧನಿಕರ ದಬ್ಬಾಳಿಕೆ ಹೆದರಬಾರ್ದಣ್ಣ. ಧನಿಕರ ದಬ್ಬಾಳಿಕೆ ಎದುರು ನಿಂತು ಉತ್ತರ ಕೊಟ್ಟಾಗ ನಮ್ಮಂತ ಬಡವರು ಬದುಕಲು ಸಾಧ್ಯ.
ಶಂಕರ, ನೀನ್ ಹೇಳುವುದೇನೋ ನಿಜ, ಆದ್ರೆ ಅವರು ಶ್ರೀಮಂತರು, ನಾವು ಬಡತನ ಕುಟುಂಬದಲ್ಲಿ ಬೆಳೆದವರು. ಅವರು ನಮಗೆ ಯಾವ ಲೆಕ್ಕ ಆಗುದಪ್ಪ? ನೋಡು, ಈ ವಿಷಯ ಇಷ್ಟೇ ಇರಲಿ. ಆ ನಿನ್ನ ಅರ್ಜುನ್ಗೆ ಈ ವಿಷಯ ಗೊತ್ತಾಗ್ಬಾರ್ದು. ಯಾಕಂದ್ರೆ ಈ ವಿಷಯ ಅವನಿಗೆ ಏನಾದ್ರೂ ಗೊತ್ತಾದ್ರೆ ಅವನು ಸಿಟ್ಟಿನವನು, ಮೊದಲೇ ಮುಂಗೋಪಿ, ಅವನು ಏನ್ ಮಾಡೋದಕ್ಕೂ ಹೇಸೋದಿಲ್ಲ.
ಅದ ನೋಡಿ ಬಾಬಾ, ನೆನ್ಸ ನೆನ್ಸುವಷ್ಟರಲ್ಲಿ ಅರ್ಜುನ್ ಮಾವ ಇತ್ತ ಕಡೆನೆ ಬರ್ತಾ ಇದ್ದ.
ಉಳ್ಳವರು ಶಿವಾಲಯ ಮಾಡಿ ಹರು, ನಾನೇನು ಮಾಡಲಯ್ಯ ಅನ್ನೋ ಗುಣವ. ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಎನ್ನ ಶಿರವೇ ನಿನ್ನ ದೇಗುಲದ ಹೊನ್ನ ಕಳಸ ಕಾಣ ಕೂಡಲ ಸಂಗಮ ದೇವ. ಈ ವಚನವನ್ನ ನನಗೆ ಸಾವಿರ ಸಾರಿ ಹೇಳಿ ಬುದ್ಧಿ ಹೇಳ್ತಾ ಇದ್ರಿ ನೀವು. ಬಡವರು ಹೆಂಗ ಬದುಕಬೇಕು ಅಂದ್ರೆ, ಬಡವರು ಬದುಕುವುದನ್ನು ನೋಡಿ ಶ್ರೀಮಂತರು ಉರ್ಕೊಂಡು ಸಾಯಬೇಕು, ಹಂಗ ಬದುಕಬೇಕು ಅಂತ ಹೇಳಿದವ. ಆದ್ರೆ ಇವತ್ತು ನೀನ ಕಣ್ಣೀರ್ ಹಾಕ್ತಾ ಇದೆಯಲ್ಲ, ಏನ್ ಆಗಿದೆ ನಿನಗೆ?
ಏನಿಲ್ಲಪ್ಪ ಅರ್ಜುನ, ಅದು ಸಂತೋಷದ ಕಣ್ಣೀರಪ್ಪ. ನಮ್ಮ ಶಂಕರ ನಮ್ಮ ಜಿಲ್ಲೆಗೆ ಫಸ್ಟ್ ಕ್ಲಾಸ್ ನಲ್ಲಿ ಪಾಸ್ ಆಗಿದ್ದಾನೆ.
ಹೌದಣ್ಣ ಶಂಕರ, ಹೌದಣ್ಣ. ರಾಮಾಯಣದಲ್ಲಿ ರಾಮ ಲಕ್ಷ್ಮಣರಿಗೆ ಆಶೀರ್ವಾದ ಹಾಗೆ ಈ ನಿನ್ನ ತಮ್ಮನಿಗೆ ಆಶೀರ್ವಾದ ಮಾಡೋಣ.
ಎಂತ ಬಡತನದ ಕುಟುಂಬದಲ್ಲಿ ಹುಟ್ಟಿದ್ರು ಕೂಡ ಬಿಕಾಂ ಪದವೀಧರನಾದ್ಯಲ್ಲ, ತುಂಬಾ ಸಂತೋಷವಾಯ್ತು.
ಬಾಬಾ, ನೀವು ಹಾವೂರ್ ದ್ಯಾಮನ್ ಜೊತೆಗೆ ಚಕ್ಕಡಿ ಸ್ಪರ್ಧೆ ಇದೆ ಅಂತ ಹೋಗಿದ್ರಲ್ಲ, ಗೆದ್ಕೊಂಡ್ ಬಂದ್ಬಿಟ್ರಾ?
ಗಂಗಾ, ಹಿಂದೆ ಮಹಾಭಾರತದಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಸಾರಥಿಯಾಗಿ ಪಾಂಡವರಿಗೆ ವಿಜಯವನ್ನು ತಂದುಕೊಟ್ಟ. ಕಾರಣ, ಪಾಂಡವರು ಸತ್ಯವಂತರು, ಭೂಮಿ ಮೇಲೆ ಬದುಕಿದರೆ ಸತ್ಯ, ನ್ಯಾಯ, ನೀತಿ, ಧರ್ಮವನ್ನ ಕಾಪಾಡ್ತಾರೆ ಅನ್ನೋ ಭರವಸೆ ಆ ಶ್ರೀಕೃಷ್ಣನಿಗೆ. ಹಾಗೆ ನಮ್ಮಂತ ಬಡವರು ಬದುಕಿದರೆ ಸತ್ಯವನ್ನ ಕಾಪಾಡ್ತಾರೆ ಅನ್ನೋ ಭರವಸೆ ಆ ತಂದೆ ಬಸವೇಶ್ವರನಿಗೆ. ಆ ಬಸವೇಶ್ವರನ ಆಶೀರ್ವಾದ ನನ್ನ ಹೆಗಲ ಮೇಲಿರುವರೆಗೂ ಇದೊಂದು ಸ್ಪರ್ಧೆ ಅಲ್ಲ, ಸಾವಿರ ಸ್ಪರ್ಧೆ ಬಂದರೂ ಸೋಲೆನ್ನುವುದು ಬರದಿಲ್ಲ ನಿನ್ನ ಮಾವನ ಹಣೆಯಲ್ಲಿ. ಅಣ್ಣ, ಸೋಲಿನ ಚಕ್ರವ್ಯೂಹನ ಬೇಯಿಸಿ ವಿಜಯ ಮಾಲಿ ಧರಿಸಿ ಬಂದ ನಿನ್ನ ತಮ್ಮನಿಗೆ ಆಶೀರ್ವಾದ ಮಾಡೋಣ.
ತುಂಬಾ ಸಂತೋಷಪ್ಪ. ಈ ನಿನ್ನ ಅಣ್ಣನ ಆಶೀರ್ವಾದ ನನಗೆ ಯಾವತ್ತೂ ಇರಲಿ. ಈ ದುಷ್ಟವಾದ ಪ್ರಪಂಚದಲ್ಲಿ ಹೆಣ್ಣು ಮಕ್ಕಳ ಮೇಲೆ ಅನ್ಯಾಯ ಅತ್ಯಾಚಾರ ಮಾಡುವ ದುಷ್ಟರಿಗೆ ಸಿಂಹ ಸ್ವಪ್ನನಾಗು. ಮಧ್ಯರಾತ್ರಿಯಲ್ಲಿ ಬ್ರಿಟಿಷರನ್ನು ಒದ್ದು ಓಡಿಸಿದ ಸಂಗೊಳ್ಳಿ ರಾಯಣ್ಣನಾಗುವಂತ
ಆಯ್ತಣ್ಣ, ಛತ್ರಪತಿ ಶಿವಾಜಿ, ಭಗತ್ ಸಿಂಗ್, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಹುಟ್ಟಿದ ಈ ನೆಲದಲ್ಲಿ ಕನ್ನಡದ ಕಲಾಭಿಮಾನಿಗಳ ಹೃದಯದಲ್ಲಿ ಅಚ್ಚಳಿಯದೆ ಉಳಿದ ಕರ್ನಾಟಕ ರತ್ನ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಹುಟ್ಟಿದ ಈ ಕನ್ನಡ ನೆಲದಲ್ಲಿ ಸತ್ಯ, ನ್ಯಾಯ, ನೀತಿ, ಧರ್ಮ ಕಾಪಾಡ್ತೀನಿ ಭವ್ಯ ಭಾರತದ ಹೆಮ್ಮೆಯ ಮಗನಾಗಿ.
ಅಬ್ಬಾ, ಈಗ ನಮ್ಮ ಜೀವನ ಹೇಗೆ ಅನಿಸ್ತಾ ಇದೆ ಅಂದ್ರೆ, ಹುಣ್ಣಿಮೆಯಲ್ಲಿ ಚಂದ್ರನ ಬೆಳದಿಂಗಳು ಹೇಗೋ ಹಾಗೆ ಹಾಲಲ್ಲಿ ಸಕ್ಕರೆ ಬೆರೆಸಿ ಕುಡಿದಂತಾಗಿದೆ ನಮ್ಮ ಜೀವನ.
ಬನ್ನಿ, ಇದೇ ಸಂತೋಷದಲ್ಲಿ ಎಲ್ಲರೂ ಸೇರಿ ಹಾಡಾಡೋಣ.
ನಮ್ಮ ಮನೆಯಲ್ಲಿ ದಿನವೂ ದಿನವೂ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೂ ದಿನವೂ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಸಾಧ್ಯವೇ ಜೇನಿನ ಸವಿಗೂಡಿತು ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ. ಲಾ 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 ಲಾ. ಚಂದಿರನು ಇರಬಹುದು ನೋಟ ಒಂದೇ ಅಲ್ಲವೇ, ರೂಪಗಳು ಎರಡೆರಡು ಹೃದಯ ಒಂದೇ ಅಲ್ಲವೇ.
ಬೇಗ ಬೇಗ ಅಡಿಗೆ ಮಾಡು, ನಾನು ಊಟ ಮಾಡಿ ಹೊಲಕ್ಕೆ ಹೋಗ್ಬೇಕು.
ಆಯ್ತು ಬಾಬಾ.
ನೋಡಪ್ಪ ಅರ್ಜುನ, ನೀನ್ ಹೊಲಕ್ಕೆ ಹೋಗೋದು ಬೇಡ. ಹೊಲದಲ್ಲಿರೋ ಕೆಲಸ ಎಲ್ಲ ನಾನು ಮಾಡಿ ಮುಗಿಸಿದ್ದೀನಿ.
ಏನ್ ಹೇಳ್ತಾ ಇದೆಯಲ್ಲ? ಕೈ ಕೆಸರಾದ್ರೆ ಬಾಯಿ ಮೊಸರು, ದುಡಿತವೇ ದುಡ್ಡಿನ ತಾಯಿ ಅಂತ ಪ್ರತಿನಿತ್ಯ ಪ್ರತಿಪಾದಿಸುವ ನೀನು ಇವತ್ತು ಹೊಲಕ್ಕೆ ಹೋಗ್ಬೇಡ ಅಂತಿದ್ಯಲ್ಲ, ಏನಾಗಿದೆ ನಿನಗೆ?
ಏನಿಲ್ಲಪ್ಪ, ಅದೇ ಹೇಳಿದ್ನಲ್ಲ, ಹೊಲದಲ್ಲಿರೋ ಕೆಲಸ ಎಲ್ಲ ನಾನು ಮಾಡಿ ಮುಗಿಸಿದ್ದೀನಿ.
ಅಣ್ಣ, ಇಪ್ಪತ್ತು ವರ್ಷಗಳಿಂದ ಯಾವತ್ತೂ ನಾನು ನನ್ನ ಮುಖನ ಕನ್ನಡಿಯಲ್ಲಿ ನೋಡ್ಕೊಳ್ಳಿಲ್ಲ. ಬದಲಾಗಿ ನಿನ್ನ ಮುಖದಲ್ಲಿ ನನ್ನ ಮುಖವನ್ನು ನೋಡಿ ನನ್ನ ಮುಖದ ಸಂತೋಷವನ್ನು ತಿಳಿದುಕೊಂಡವ ನಾನು. ಆದ್ರೆ ಇವತ್ತು ನಿನ್ನ ಮುಖ ನೋಡ್ತಾ ಇದ್ರೆ ನಿನ್ನ ಮುಖದಲ್ಲಿ ಏನೋ ನೋವು ಅಡಗಿದೆ ಅಣ್ಣ. ಹೇಳಿ, ಯಾಕೆ ಈ ನೋವಿಗೆ ಕಾರಣ ಅಂತ ಏನು ಅಂತ ಹೇಳದ?
ಅದು ಅದು ಶಂಕರ, ನೀನೇ ಹೇಳ್ಬೇಡ.
ಏನಾಯ್ತು ಅಣ್ಣ? ಆ ಗೌಡ ಏನ್ ಮಾಡ್ದ?
ಏನಿಲ್ಲಪ್ಪ, ನಾನೇ ಹೇಳ್ತೀನಿ ನಾನೇ ಹೇಳ್ತೀನಿ. ನಮ್ಮ ಊರಲ್ಲಿರೋ ಜಯರಾಜ್ ಗೌಡ ತನ್ನ ಆಸ್ತಿಯಲ್ಲಿ ಒಂದು ಫ್ಯಾಕ್ಟ್ರಿ ಕಟ್ತಾ ಇದ್ದಾನೆ.
ಅದಕ್ಕೆ
ಅವನ ಫ್ಯಾಕ್ಟ್ರಿಗೆ ಹೋಗ್ಬೇಕಾದ್ರೆ ನಮ್ಮ ಮೂರು ಎಕರೆ ಜಮೀನು ಅವನಿಗೆ ದಾರಿಯಾಗಿ ಬೇಕಾಗಿದೆ. ಆ ಜಮೀನನ್ನ ಬಿಟ್ಟು ಕೊಡು ಅಂತ. ಇಲ್ಲ, ನಾನು ಹೆತ್ತ ತಾಯಿನ ಮಾರಿಕೊಳ್ಳುವುದಿಲ್ಲ ಅಂದೆ. ಅಷ್ಟೇ ಮಾತಾಡಿದ್ದಕ್ಕೆ ನಮ್ಮ ಹೊಲಕ್ಕೆಲ್ಲ ಬೇಲಿ ಹಾಕ್ಸಿದ್ದ. ಆ ಬೇಲಿ ಹಾಕ್ಸೋದನ್ನ ತಡೆಯೋದಕ್ಕೆ ಹೋದ್ರೆ ಆ ಬಡ್ಡ ಬಟ್ಟಿ ಮಗ ಅವರ ಆಳುಗಳ ಕಡಿದ ನನ್ನನ್ನು ನಮ್ಮ ಹೊಲದಲ್ಲಿರೋ ಮಕ್ಕಳ ಗಿಡಕ್ಕೆ ಕಟ್ಟಿ ಮೈಯೆಲ್ಲ ಬಾಸಂದೆ ಬರುವ ಹಾಗೆ ಬಡ್ದು.
ಅಣ್ಣ, ಆ ಬಂಡ ಬಡ್ಡಿ ಮಗಗ್ ಹೇಳ್ಬೇಕಿತ್ತ, ಹಣಕ್ಕೋಸ್ಕರ ಹೆತ್ತ ತಾಯಿ ಮಾರ್ಕೊಳಕ ನಾವೇನ ನಿನ್ನಂಗ ನಾಲಾಯಕರಲ್ಲ ಅಂತ. ನಿನ್ನ ಕೈಯಿಂದ ಆಗಿಲ್ಲಲ್ಲ, ಈಗ ನಾನು ಹೋಗಿ ಹೇಳ್ಬೇಕು.
ಬೇಡಪ್ಪ ಬೇಡ, ಈಗಾಗಲೇ ನಾನೆಲ್ಲ ಮಾತಾಡಿದ್ದೀನಿ. ನಾನು ಇನ್ನೂ ಶಂಕರ ವಿಚಾರ ಮಾಡ್ಕೊಂಡ್ ಬರ್ತೀನಿ.
ಹೌದಾ? ನಾನು ಅನ್ನ ಕೂಡ ತಿಳಿಸಿ ಹೇಳ್ತೀವಿ, ತಿಳ್ಕೊಂಡ್ರೆ ಅಷ್ಟೇ, ತಿಳಿಲಿಲ್ಲ ಅಂದ್ರೆ ಇದೆಯಲ್ಲ ಕತ್ತೆಗೆಲ್ಲ ಪೆಟ್ಟಂಬಂತೆ ನಿನ್ನ ದಾರಿ ತೆರೆಯುವಂತೆ.
ಏನಾಯಿತು ಎನ್ನುವ ಮುಂಚೆ ಸೇರಿತು ಎರಡು ಮನ, ಹೇಗಾಯಿತು ಎಂದರೆ ತಿಳಿಯದು ಹೃದಯದ ಚೋರತನ. ಲಾ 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 ಲಾ.
ಏ ಹಿರಿಯ, ನಿನ್ನ ಬಗ್ಗೆ ಸಾವಿರಾರು ಆಸೆಗಳನ್ನು ಇಟ್ಕೊಂಡಿದ್ದೆ, ಆದ್ರೆ ನೀನ್ ಈ ತರ ಅಂತ ನನಗೆ ಗೊತ್ತಿರ್ಲಿಲ್ಲ.
ಅಲ್ಲ ಮಾವ, ನಾನು ಏನ್ ಮಾಡ್ದೆ?
ಏನ್ ಮಾಡಿದ್ಯಾ? ನಿನ್ನ ಬಗ್ಗೆ ನೆನೆಸ್ಕೊಳ್ಳೋದಕ್ಕೂ ನನಗೆ ಅಸಹ್ಯ ಅನಿಸ್ತಾ ಇದೆ.
ಅಲ್ಲ ಮಾವ, ನೀವ್ ಅಸಹ್ಯ ಪಡುವಂತ ಕೆಲಸನ ನಾನು ಏನ್ ಮಾಡ್ದೆ ಅಂತ?
ನನ್ನ ಮನಸ್ಸನ್ನೇ ಕದ್ದು ಬಿಟ್ಟೆ.
ಕೆಲಸ ಕೊಡ್ಸ್ಬೋದ? ಅದ್ರಲ್ಲೆಂತ ಉಂಟು, ತುಂಬಾ ಮಾಡಿಸುವ.
ಸಿಂಗಾರ ಸಿರಿಯೇ ಅಂಗಲಿನಲೆ ಬಂಗಾರ ಗೆವ ಗಾಂಧಾರಿಯಂತ.